ಹಾಯ್ ಎವ್ರಿವನ್, ನಮಸ್ತೆ. ಇಂದಿನ ವಿಡಿಯೋಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಒಂದು ಪದಬಂಧದ ಕ್ಲೂವನ್ನು ನಿಮಗೆ ತಿಳಿಸಿದ್ದೆ, ಅದನ್ನು ಊಹಿಸಿ ಅಂತ. ಅದರದ್ದು ಉತ್ತರ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಕ್ಲೂನ ಮತ್ತೊಮ್ಮೆ ಗಮನಿಸೋಣ. ಮೂರಕ್ಷರದ ರೇಷ್ಮೆ ಬಟ್ಟೆ. ಇಲ್ಲಿ ಎರಡು ಅಕ್ಷರಗಳು ಆಲ್ರೆಡಿ ಇದೆ. ಸೊ ಮಧ್ಯದ ಅಕ್ಷರವನ್ನು ಊಹಿಸೋಕ್ಕೆ ನಾನು ನಿಮಗೆ ಕೇಳಿದ್ದೆ. ಸೊ ಕರೆಕ್ಟ್ ಉತ್ತರ ಇದಕ್ಕೆ ದುಕೂಲ. ಸೊ ದುಕೂಲ ಅಂತಂದರೆ ನಯವಾಗಿರುವ ರೇಷ್ಮೆಯ ಬಟ್ಟೆ. ಈಗ ಇವತ್ತಿನ ಪದಬಂಧವನ್ನು ಗಮನಿಸೋಣ. ರೆಡಿ ಇದ್ದೀರಾ? ಮೊದಲನೇ ಕ್ರಮ ಸಂಖ್ಯೆಯನ್ನು ಗಮನಿಸೋಣ. ಇಂಗ್ಲಿಷ್ ವೈದ್ಯ ಪದ್ಧತಿ, 4 ಅಕ್ಷರಗಳು, ಅಲೋಪತಿ. ಮೊದಲನೆಯ ಮೇಲಿನಿಂದ ಕೆಳಗೆ ಕ್ಲೂನ ಗಮನಿಸೋಣ. ಆಕಾಶ ಅಲ್ಲ, ಇದು ಛಾನ್ಸ್, 4 ಅಕ್ಷರ. ಇದನ್ನು ಸ್ವಲ್ಪ ಟ್ರಿಕ್ಕಿಯಾಗಿ ಕೊಟ್ಟಿದ್ದಾರೆ. ಈ ಪದದಲ್ಲಿ ಆಕಾಶ ಅನ್ನೋ ಶಬ್ದ ಬರುತ್ತೆ, ಆದರೆ ಅದು ಆಕಾಶ ಅನ್ನೋ ಅರ್ಥ ಬರಲ್ಲ. ಆದರೆ ಚಾನ್ಸ್, ಚಾನ್ಸ್ ಅಂತಂದರೆ ಕನ್ನಡದಲ್ಲಿ ಅವಕಾಶ. ಸೊ ಅದೇ ರೀತಿ ಏಳನೆಯದನ್ನು ಗಮನಿಸೋಣ. ಚಂದ್ರನನ್ನು ಹೀಗೂ ಹೇಳಬಹುದು, 2 ಅಕ್ಷರಗಳು. ಶ ಆಲ್ರೆಡಿ ಇರೋದ್ರಿಂದ ಇದು ಶಶಿ ಆಗತ್ತೆ. ಎರಡನೇದು ಉತ್ತರ ಗಮನಿಸೋಣ. ಗೆಳೆಯರ ನಡುವಿನ ಹರಟೆ, 3 ಅಕ್ಷರಗಳು. ಪ ಇಂದ ಶುರು ಆಗುವಂಥದ್ದು ಹರಟೆ ಅನ್ನುವ ಗೆಳೆಯರ ನಡುವಿನ ಹರಟೆ. ಅದಕ್ಕೆ ಉತ್ತರ ಪಟ್ಟಾಂಗ ಅಂತ ಹೇಳ್ತಾರೆ. ಪಟ್ಟಾಂಗ. ಈ ಪಟ್ಟಾಂಗ ಅನ್ನೋ ಶಬ್ದ ಆಡು ಭಾಷೆಗಿಂತನೂ ಬರವಣಿಗೆಯಲ್ಲಿ ನಾವು ಕಾಣ್ತೀವಿ ಇದನ್ನು ಜಾಸ್ತಿ. ಕತೆಗಳಲ್ಲಿ, ಕೆಲವು ಗಾದೆ ಮಾತುಗಳಲ್ಲಿ ಈ ಥರ ಪಟ್ಟಾಂಗ ಅನ್ನೋ ಶಬ್ದವನ್ನು ನಾವು ಜಾಸ್ತಿ ಕೇಳ್ತೀವಿ. ಆರನೆಯದನ್ನು ಗಮನಿಸೋಣ. ಅಲಹಾಬಾದ್ನ ಮತ್ತೊಂದು ಹೆಸರು ತಿರುಗಿದೆ, 3 ಅಕ್ಷರಗಳು. ಅಲಹಾಬಾದ್ ಪಟ್ಟಣವನ್ನು ಇನ್ನೊಂದು ಹೆಸರಿಂದ ಕರೀತಾರೆ. ಆ ಹೆಸರು ತಿರುಗಿದೆ ಅಂದರೆ ಅದನ್ನು ಎಡದಿಂದ ಬಲಕ್ಕೆ ಬರಿಬೇಕು, ಸಾರಿ, ಬಲದಿಂದ ಎಡಕ್ಕೆ ಬರಿಬೇಕು. ನಾರ್ಮಲಿ ನಾವು ಎಡದಿಂದ ಬಲಕ್ಕೆ ಬರಿತೀವಿ, ಆದರೆ ಇಲ್ಲಿ ತಿರುಗಿದೆ ಅಂದರೆ ಅದನ್ನು ಬಲದಿಂದ ಎಡಕ್ಕೆ ಬರಿಬೇಕು ನಾವು. ಅಲಹಾಬಾದ್ನ ಮತ್ತೊಂದು ಹೆಸರು ಪ್ರಯಾಗ, ಅದನ್ನು ಬಲದಿಂದ ಎಡಕ್ಕೆ ಪ್ರಯಾಗ. ಈಗ ಐದನೇದು ಗಮನಿಸೋಣ, ಮೇಲಿನಿಂದ ಕೆಳಕ್ಕೆ. ಈಕೆ ಸಾಟಿ ಇಲ್ಲದ ಚೆಲುವೆ, 7 ಅಕ್ಷರಗಳು. ಎರಡನೇ ಅಕ್ಷರ ಪ್ರ ಇದೆ. ಸಾಟಿ ಇಲ್ಲದ ಚೆಲುವೆ, ಸಾಟಿ ಇಲ್ಲ ಅಂದರೆ ಅಪ್ರತಿಮ ಸುಂದರಿ, ಚೆಲುವೆ ಅಂದರೆ ಸುಂದರಿ. ಈಗ ಆಕಾರದಿಂದ ಶುರುವಾಗುವಂತಹ ಐದನೇ ಕ್ಲೂನ ನೋಡೋಣ. ಆರೋಹಣದ ವಿರುದ್ಧ ಪದ, 5 ಅಕ್ಷರಗಳು. ಆರೋಹಣದ ವಿರುದ್ಧ ಅವರೋಹಣ. ಆರೋಹಣ ಮತ್ತು ಅವರೋಹಣ ಇವೆರಡು ನಾವು ಸಂಗೀತದಲ್ಲಿ ಕೇಳ್ತೇವೆ. ಸ್ವರಗಳನ್ನು ಆರೋಹಣ ಹಾಗೂ ಅವರೋಹಣದಲ್ಲಿ ಹಾಡ್ತಾರೆ. ಅದಲ್ಲದೆ ಆರೋಹಣ ಶಬ್ದ ಮೇಲಕ್ಕೆ ಹೋಗುವುದು ಅನ್ನೋದಾಗತ್ತೆ, ಅವರೋಹಣ ಮೇಲಿನಿಂದ ಕೆಳಗೆ ಬರುವುದಕ್ಕೆ ಅವರೋಹಣ ಅಂತ ಹೇಳ್ತಾರೆ. ಮೂರನೇ ಕ್ಲೂನ ಗಮನಿಸೋಣ. ಪ್ರತ್ಯಕ್ಷದ ವಿರುದ್ಧ ಪದ, ಪ್ರತ್ಯಕ್ಷದ ವಿರುದ್ಧ ಪದ ಪರೋಕ್ಷ. ನಾಲ್ಕನೇದು ಗಮನಿಸೋಣ. ವೈರಿಗಳನ್ನು ಬಗ್ಗು ಬಡಿಯಲು ಹೆಣೆದ ಉಪಾಯ, 4 ಅಕ್ಷರ, ರಣತಂತ್ರ. ಹಾಗೆ ಒಂಬತ್ತನೇದು, ಎಲೆ ಅಥವಾ ಕೈ ಬರಹದ ಕಾಗದ, 2 ಅಕ್ಷರಗಳು. ಇಲ್ಲಿ ಒಂದು ಪದಕ್ಕೆ 2 ಅರ್ಥಗಳಿರೋಂಥ ಪದನ ನಾವು ಬರಿಬೇಕು. ಇಲ್ಲಿ ನಾವು ಬರೆಯೋ ಪದನ ಎಲೆ ಅಂತನೂ ಆಗಬೇಕು ಮತ್ತು ಕೈ ಬರಹದ ಕಾಗದ ಅಂತನೂ ಆಗಬೇಕು. ಸೊ ಕೈ ಬರಹದ ಕಾಗದ ಅಂತಂದರೆ ಮತ್ತು ಎಲೆ ಎರಡಕ್ಕೂ ಸೇರಿ ಒಂದೇ ಹೆಸರು ಪತ್ರ. ಪತ್ರ ಅಂದರೆ ಎಲೆ ಮತ್ತು ಕಾಗದ, ಕೈ ಬರವಣಿಗೆ ಇರೋ ಕಾಗದ.
ಹಾಗೆ 10ನೇದು ಗಮನಿಸೋಣ. ನಾವು 10ನೆಯ ಕ್ಲೂನ ಬರೆಯೋದಾದರೆ ಇಲ್ಲಿ 8ನೇ ಕ್ಲೂನ 2 ಅಕ್ಷರ ಬರುತ್ತೆ. ಹಾಗೆಯೇ ಒಂಬತ್ತನೇ ಕ್ಲೂನ 2 ಅಕ್ಷರಗಳು ನಮಗೆ ಸಿಗುತ್ತೆ. ಸೊ ಯಾವುದು ಅಂತ ಗಮನಿಸೋಣ. ಕಡಲ ತಡಿಯ ಭಾರ್ಗವ ಇವರು, 7 ಅಕ್ಷರಗಳು. ಕಡಲ ತಡಿಯ ಭಾರ್ಗವ ಅಂತ ಯಾವ ಪ್ರಸಿದ್ಧ ವ್ಯಕ್ತಿಗೆ ಈ ಹೆಸರು ಬಂದಿದೆ ಅಂತ ಗಮನಿಸೋದಾದರೆ ಅವರು ಡಾಕ್ಟರ್ ಶಿವರಾಮ ಕಾರಂತರು. ನಾವಿಲ್ಲಿ ಅವ್ರ ಹೆಸರು ಮಾತ್ರ ಬರಿತಾ ಇದ್ದೀವಿ. ಸೊ ಇವಾಗ 8 ಮತ್ತು 9ನೇದು ನಾವು ಗಮನಿಸೋಣ. 8ನೇದು ಋತುವೊಂದರ ಹೆಸರು, 3 ಅಕ್ಷರಗಳು. ಈಸಿಯಾಗಿ ಊಹಿಸಬಹುದಾದಂಥ ಋತು ಇದು, ಏಕೆಂದರೆ ಆಲ್ರೆಡಿ 2 ಅಕ್ಷರಗಳು ನಮಗೆ ಸಿಕ್ಕಿದೆ, ಶಿಶಿರ ಋತು. ಹಾಗೆಯೇ 9ನೇದು ಬೀಳುವುದು, 3 ಅಕ್ಷರಗಳು. ಪ ತ ನ, ಪತನ. ಈಗ 12ನೇದು ಗಮನಿಸೋಣ. ಹರಿಯುವ ನೀರು, 2 ಅಕ್ಷರ, ನಕಾರದಿಂದ ಶುರುವಾಗುವಂಥದ್ದು ನದಿ. 11ನೇದು ಗಮನಿಸೋಣ. ಒಂದು ವಸ್ತುವಿನ ಬೆಲೆ, 2 ಅಕ್ಷರ, ಎರಡನೇ ಅಕ್ಷರ ರ ಆಗಿರೋದ್ರಿಂದ ಅದು ಉತ್ತರ ದರ ಆಗತ್ತೆ. ಹಾಗೆ 11ನೇದು ಮೇಲ್ಗಡೆಯಿಂದ ಕೆಳಗೆ ಅಯೋಧ್ಯೆಯ ಅರಸ, 4 ಅಕ್ಷರಗಳು. ಅಯೋಧ್ಯೆಯಲ್ಲಿ ಹೆಸರುವಾಸಿಯಾದಂತಹ ನಮಗೆ ಸಡನ್ನಾಗಿ ಜ್ಞಾಪಕ ಬರುವಂತಹ ಅರಸ ಯಾರು ಅಂತ ಜ್ಞಾಪಕ ಬಂದಾಗ ದ ಇಂದ ಶುರುವಾಗುವಂಥದ್ದು ದಶರಥ ಆಗ್ತಾರೆ. 17ನೇ ಕ್ಲೂ ಗಮನಿಸೋಣ. ಬೆಳ್ಳಿ ಬೆಟ್ಟ, 5 ಅಕ್ಷರಗಳು. ಮೊದಲನೇ ಹಾಗೂ ಕಡೆಯ ಅಕ್ಷರಗಳು ಇವೆ. ಮಧ್ಯದ ಅಕ್ಷರಗಳನ್ನು ಊಹಿಸೋದಾದರೆ ಬೆಳ್ಳಿ, ರಜತ, ಗೆಟ್ಟ, ಬೆಟ್ಟ, ಗಿರಿ. ರಜತಗಿರಿ. 14ನೇ ಕ್ಲೂ ಗಮನಿಸೋಣ. ಪಾಪಕೃತ್ಯ ಎಂಬರ್ಥದಲ್ಲಿ ಬಳಸುವ ಪದ, 3 ಅಕ್ಷರಗಳು. ಪಾಪಕೃತ್ಯ ಅಂದರೆ ಪಾತಕ.
ಹಾಗೆಯೇ 15, ಸುಡುವುದು, 3 ಅಕ್ಷರಗಳು. ಸುಡುವುದು ಅನ್ನುವ ಅರ್ಥ ಬರೋಂತಹ ಪದ ದಹನ. 16ನೇದು ಗಮನಿಸೋಣ. ಪ್ರಾಚೀನ ವಿಶ್ವವಿದ್ಯಾಲಯದ ಹೆಸರು, 3 ಅಕ್ಷರ. ನಮ್ಮ ಭಾರತದ ಪ್ರಾಚೀನ ವಿಶ್ವವಿದ್ಯಾಲಯ ನಳಂದ. 18, ಕಾಲ್ನಡಿಗೆಯಲ್ಲಿ ಸಾಗುವವನು, 4 ಅಕ್ಷರಗಳು. ಕಾಲ್ನಡಿಗೆ, ಕಾಲಲ್ಲಿ ನಡೆಯುವುದು. ಕಾಲಲ್ಲಿ ನಡೆಯುವುದನ್ನು ನಡೆಯುವ ವ್ಯಕ್ತಿಗೆ ಏನಂತ ಹೇಳ್ತಾರೆ? ಪಾದಚಾರಿ. ಈಗ ಕಡೆಯದಾಗಿ 13ನೇದು, ನಿತ್ಯ ಮಾಡುವ ನಿರ್ದಿಷ್ಟ ಕಾರ್ಯಗಳು, 4 ಅಕ್ಷರ. ನಿತ್ಯ ಮಾಡುವ ನಿರ್ದಿಷ್ಟ ಕಾರ್ಯ. ಮೊದಲನೇ ಅಕ್ಷರ ದಿ ಹಾಗೂ ಕೊನೆಯ ಅಕ್ಷರ ರಿ ಇರೋದ್ರಿಂದ ಇದು ದಿನಚರಿ ಆಗತ್ತೆ. ಸೊ ದಿನಚರಿಯೊಂದಿಗೆ ಇವತ್ತಿನ ಪದಬಂಧ ಮುಗ್ದಿದೆ. ಇವತ್ತಿನ ಪದಬಂಧದಲ್ಲಿ ಯಾವ ಯಾವ ಹೊಸ ಹೆಸರುಗಳನ್ನು ಅಥವಾ ಹೊಸ ಪದಗಳನ್ನು ನೀವು ಕಲ್ತ್ರಿ ಅಂತ ನಂಗೆ ತಿಳಿಸ್ತೀರಾ? ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೆ ನಮಸ್ತೆ, ಟೇಕ್ ಕೇರ್.